ನಮಸ್ಕಾರ ವೀಕ್ಷಕರೇ, ಮಂಡ್ಯ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ ಚುನಾವಣೆಯಲ್ಲಿ ನಾಗಮಂಗಲ ತಾಲೂಕು ಸಹಕಾರ ಹಾಲು ಉತ್ಪಾದಕರ ಸಂಘಗಳ ನಿರ್ದೇಶಕರ ಸ್ಥಾನಕ್ಕೆ ಸ್ಪರ್ಧಿಸಿದ್ದ ಅಪ್ಪಾಜಿಗೌಡ ಎನ್ ಎಸ್ ಎನ್ ಲಕ್ಷ್ಮೀನಾರಾಯಣರವರು ಭರ್ಜರಿ ಜಯಗಳಿಸಿದ್ದಾರೆ.
ಮನ್ಮುಲ್ ಚುನಾವಣೆಯಲ್ಲಿ ನಮ್ಮ ನಾಯಕರಾದ ಎನ್ ಚೆಲುವರಾಯಸ್ವಾಮಿಯವರ ನೇತೃತ್ವದಲ್ಲಿ ನಾಗಮಂಗಲ ತಾಲೂಕಿನ ನಮ್ಮ ಪಕ್ಷದ ಎಲ್ಲ ಮುಖಂಡರು ಜೊತೆಗೆ ಏನು ಮನ್ಮುಲ್ ಚುನಾವಣೆಗೆ ಪ್ರತಿನಿಧಿಗಳಾಗಿ ಆಯ್ಕೆಯಾದಂಥ ಎಲ್ಲ ಅರ್ಹ ಮತದಾರರು ಅವರೆಲ್ಲರ ಒಗ್ಗಟ್ಟಿನ ಫಲವಾಗಿ ಈ ಬಾರಿ ಕಾಂಗ್ರೆಸ್ ಸರ್ಕಾರದ ಅನೇಕ ಐದು ಗ್ಯಾರಂಟಿ ಯೋಜನೆಗಳ ಫಲವಾಗಿ ರೈತರ ಕಲ್ಯಾಣಕ್ಕೋಸ್ಕರ ಸಿದ್ದರಾಮಯ್ಯ ಸರ್ಕಾರ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ, ನಮ್ಮ ನಾಯಕರಾದ ಚಲುವರಾಯಸ್ವಾಮಿಯವರ ನೇತೃತ್ವದಲ್ಲಿ ನಾಗಮಂಗಲ ತಾಲೂಕಿನಲ್ಲಿ ಸಾಮಾನ್ಯವಾಗಿ ಚುನಾವಣೆ ಅಂದರೆ ಭಾಳ ಪೈಪೋಟಿ ಇರ್ತಾಯಿತ್ತು. ಈ ಸಾರಿ ಏನು ಜನ ನಿರೀಕ್ಷೆನ ಮಾಡಿದ್ವಿ ನಾವು, ನಾವಿಬ್ಬರೂ ಕೂಡ ಭಾಳ ಅತ್ಯಂತ ಹೆಚ್ಚಿನ ಮತಗಳಿಂದ ಗೆಲ್ತೀವಿ ಅಂತ ಒಂದು ಆಶಾಭಾವನೆ ಇತ್ತು. ಅದೇ ರೀತಿ ಮತದಾರರು ನಾವು ಯಾವ ರೀತಿ ನಿರೀಕ್ಷೆ ಇಟ್ಕೊಂಡಿದ್ವಿ, ಯಾವ ರೀತಿಯ ಫಲಿತಾಂಶ ಮತ್ತು ಅತ್ಯಂತ ಹೆಚ್ಚಿನ ಲೀಡನ್ನು ನಾವು ಪಡ್ಕೊಳ್ತೀವಿ ಅಂತ ನಾವು ಅಂದ್ಕೊಂಡಿದ್ವಿ. ಮಾನ್ಯ ಮತದಾರ ಬಂಧುಗಳು ಅದೇ ರೀತಿ ನಮಗೆ ಲೀಡ್ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆ ನಾನು ಮತ್ತು ಲಕ್ಷ್ಮೀನಾರಾಯಣವರು ಸಲ್ಲಿಸಿ.
ಸಚಿವರು ಚಲುವರಾಯಸ್ವಾಮಿ ಸಹಕಾರ ಆಶೀರ್ವಾದದಿಂದ ನಾನು ಇವತ್ತು ಮತ್ತು ಅಪ್ಪಾಜಿಗೌಡರು ಭಾಳ ದೊಡ್ಡ ಹಂತದಲ್ಲಿ ಅಪ್ಪಾಜಿಗೌಡರು ಗೆಲುವು ಸಾಧಿಸಿದ್ದಾರೆ. ಚುನಾವಣೆ ಪ್ರಾರಂಭದಲ್ಲಿ ಅಪ್ಪಾಜಿಗೌಡರ ಬಗ್ಗೆ ಭಾಳ ಕಷ್ಟ ಕಷ್ಟ ಅಂತಂದರು, ಇತಿಹಾಸ ರಚನೆ ಮಾಡಿದ್ರು ಅಂತ ನಾನು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು ನಮ್ಮ ನಾಗಮಂಗಲ ತಾಲೂಕಿನಲ್ಲಿ ಏನು ಇವತ್ತು ಹಾಲು ಉತ್ಪಾದಕ ಸಹಕಾರ ಸಂಘಗಳಿದೆ, ಪ್ರತಿನಿಧಿಗಳು ನಮ್ಮ ಮೇಲೆ, ನನ್ನ ಮೇಲೆ ಮತ್ತು ಅಪ್ಪಾಜಿಗೌಡರ ಮೇಲೆ ಭಾಳ ಅಪಾರವಾದ ನಂಬಿಕೆ ಇಟ್ಟು ನನ್ನನ್ನು ಕೂಡ ಒಂದು ದೊಡ್ಡ ಹಂತದಲ್ಲಿ ನೂರ ಮೂವತ್ತ ನಾಲ್ಕು ಓಟು ಹಂತದಲ್ಲಿ ಮತ್ತು ಅಪ್ಪಾಜಿಗೌಡರು ನೂರ ಎಪ್ಪತ್ತೆರಡು ಹಂತದಲ್ಲಿ ಗೆಲುವು ಗೆಲುವಿನ ಜಯಶೀಲನಾಗಿ ನಮ್ಮ ಮಾಡಿಕೊಟ್ಟಿದ್ದಾರೆ. ನಾವು ಮುಂದಿನ ದಿನಗಳಲ್ಲಿ ನಾನು ಮತ್ತು ಅಪ್ಪಾಜಿಗೌಡರು ರೈತರ ಪರವಾಗಿ, ಉತ್ಪಾದಕ ಪರವಾಗಿ, ಈಗ ನಾವು ಚುನಾವಣಾ ಸಂದರ್ಭದಲ್ಲಿ ನಾನು ಮತ್ತು ಅಪ್ಪಾಜಿಗೌಡರು ಎಲ್ಲ ಒಂದು ಸಂಘಗಳು ಹೋದಾಗ ಸಾಕಷ್ಟು ನ್ಯೂನತೆಗಳು ನಮ್ಗೆ ಕಂಡು ಕಂಡಿದ್ದು, ಕಟ್ಟಡಗಳು ಸಾಕಷ್ಟು ಕಟ್ಟಡಗಳ ಕೊರತೆ ಇದೆ. ನಮ್ಮ ಮೂಲ ಉದ್ದೇಶ ಮೊದಲು ಕಟ್ಟಡಗಳ ಬಗ್ಗೆ ಹೆಚ್ಚು ಒತ್ತು ಕೊಟ್ಟು ರೈತರ ಪರವಾಗಿ ಹೋರಾಟ ಮಾಡಿ ಮುಂದಿನ ದಿನಗಳಲ್ಲಿ ರೈತರ ಪರವಾಗಿ ಕೆಲಸ ಮಾಡಬೇಕು ಅಂತ. ಮತ್ತು ಈಗೇನು ಪ್ರೋತ್ಸಾಹಧನ ಸಿಗ್ತಾ ಇದೆ ಐದು ರೂಪಾಯಿ, ಅದು ನಮ್ಮ ರೈತರಿಗೆ ಭಾಳ ಕಡಿಮೆ ಅಂತ ಅಂದ್ಕೊಂಡಿದ್ವಿ ನಾವು. ಹಾಗಾಗಿ ಅದ್ರ ಬಗ್ಗೆ ನಮ್ಮನ್ನು ಮುಂದಿನ ದಿನಗಳಲ್ಲಿ ಅದನ್ನು ಇನ್ನೂ ಸ್ವಲ್ಪ ಎರಡು ರೂಪಾಯಿ ಮೂರು ರೂಪಾಯಿ ಹೆಚ್ಚು ಮಾಡಲಿಕ್ಕೆ ನಾವು ಮತ್ತು ಅಪ್ಪಾಜಿಗೌಡರು ರೈತರ ಪರ ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭ ಹೇಳ್ತಾ.